ಕಿತ್ತಂಡೂರು ವೆಂಕಟ್ರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಸುಡುವ ಬಿಸಿಲು, ಸುರಿಯುವ ಮಳೆಯನ್ನೇ ಲೆಕ್ಕಿಸದೆ ದಲಿತ ನಾಯಕ ಚನ್ನಕೃಷ್ಣಪ್ಪನವರ ಅಂತಿಮ ದರ್ಶನ, ಅಂತಿಮ ಸಂಸ್ಕಾರಕ್ಕೆ ಹರಿದು ಬಂದ ಸಹಸ್ರ ಸಹಸ್ರ ಜನಸ್ತೋಮ. ಕರ್ನಾಟಕ ಸಮತಾ ಸೈನಿಕ ದಳ ರಾಜ್ಯ ಹಿರಿಯ ಮುಖಂಡರಾದ ಚನ್ನಕೃಷ್ಣಪ್ಪನವರು ರಸ್ತೆ ಅಪಘಾತದಲ್ಲಿ ಮೃತಪಟ್ಟಿದ್ದು, ಅವರ ಅಂತಿಮ ದರ್ಶನಕ್ಕೆ, ಸಂಸ್ಕಾರಕ್ಕೆ ಸಹಸ್ರ ಸಹಸ್ರ ಜನ ಕಿಕ್ಕಿರಿದು ಭಾಗವಹಿಸಿದ್ದರು. ಬೆಂಗಳೂರು ನಗರದ ಅವರ ಕಚೇರಿ ಟಿನ್ ಫ್ಯಾಕ್ಟರಿ ಬಳಿ, ನಂದಗುಡಿ ಎಚ್ ಕ್ರಾಸ್ ಬಳಿ ಅಂತಿಮ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗಿತ್ತು. ಅವರ ಸ್ವಗ್ರಾಮ ಹೊಸಕೋಟೆ ತಾಲೂಕಿನ ದಳಸಗೆರೆ ಗ್ರಾಮಕ್ಕೆ ಚನ್ನಕೃಷ್ಣಪ್ಪನವರ ಪಾರ್ಥಿವ ಶರೀರ ಆಗಮಿಸುತ್ತಿದ್ದಂತೆ ಸಹಸ್ರಾರು ಜನ ಅಭಿಮಾನಿಗಳು, ಸ್ನೇಹಿತರು, ಬಂಧುಗಳು ಕಾದಿದ್ದು ಅಂತಿಮ ದರ್ಶನ ಪಡೆದುಕೊಂಡರು. ಸುಡುವ ಬಿಸಿಲು, ಸುರಿಯುವ ಮಳೆಯನ್ನು ಲೆಕ್ಕಿಸದೆ ಅಭಿಮಾನಿ ನಾಯಕನಿಗಾಗಿ ಗ್ರಾಮದಲ್ಲಿ ಜಮಾಯಿಸಿದ್ದ ಅಭಿಮಾನಿಗಳು ಜೈ ಭೀಮ್ ಘೋಷಣೆಗಳನ್ನು ಕೂಗುತ್ತಾ, ಹೂಗಳನ್ನು ಚೆಲ್ಲುತ್ತಾ ತಮ್ಮ ಅಪಾರ ಅಭಿಮಾನವನ್ನು ಮೆರೆದರು. ಇನ್ನು ಕರ್ನಾಟಕ ಗ್ರಾಮೀಣಾಭಿವೃದ್ಧಿ ಸಚಿವ ಪ್ರಿಯಾಂಕ್ ಖರ್ಗೆ, ಸಮಾಜ ಕಲ್ಯಾಣ ಸಚಿವ ಮಹದೇವಪ್ಪ, ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತರು, ವಿವಿಧ ಇಲಾಖೆ ಅಧಿಕಾರಿಗಳು, ಹೊಸಕೋಟೆ ತಾಲೂಕು ಡಿವೈಎಸ್ಪಿ ಪಾಟೀಲ್ ಗೌಡ, ದಲಿತ ಹಿರಿಯ ಮುಖಂಡರಾದ CM Muniyappa, Republican Party of India ರಾಷ್ಟ್ರೀಯ ಉಪಾಧ್ಯಕ್ಷರಾದ doctor M Venkataswamy, All India Dalit Action Committee ರಾಷ್ಟ್ರೀಯ ಅಧ್ಯಕ್ಷರಾದ ಚೀನಾ ರಾಮು, ಕರ್ನಾಟಕ ಜನಪದ ಅಕಾಡೆಮಿ ಅಧ್ಯಕ್ಷ ಗೊಲ್ಲಳ್ಳಿ ಶಿವಪ್ರಸಾದ್, ಆರ್ಪಿಐ ರಾಜ್ಯ ಮುಖಂಡರಾದ ಶಿಡ್ಲಘಟ್ಟ ಶ್ರೀರಾಮಣ್ಣ, ಸಮಾಜ ಸೇವಕರು, ಜಿಲ್ಲಾ ಪಂಚಾಯತಿ ಸದಸ್ಯರಾದ ಕೆವೈಸಿ ಮಂಜುನಾಥ್, ಡಿಎಸ್ಎಸ್ ಮುಖಂಡರಾದ ವಕ್ಕಲೇರಿ ರಾಜಪ್ಪ, ಚಿಕ್ಕಣ್ಣ, ಚಿಕ್ಕಯ್ಯೂರು ರವಿ, ಬಹುಜನ ಸಮಾಜ ಚಳುವಳಿಯ ರಾಜ್ಯಾಧ್ಯಕ್ಷರಾದ ಸಂಗಸಂದ್ರ ವಿಜಯಕುಮಾರ್, ಸಿಆರ್ಪಿ ರಾಮಾಂಜನೇಯ, ಉರುಗಲಿ ನಾಗರಾಜ್ ಸೇರಿದಂತೆ ಸಹಸ್ರಾರು ಜನ ಸಂಘಟನೆ ಮುಖಂಡರುಗಳು, ಕಾರ್ಯಕರ್ತರು, ಅಭಿಮಾನಿಗಳು ಅಂತಿಮ ದರ್ಶನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Kittandur Venkatram, Punch TV news, Kolar.
ಒಳ್ಳೆ ನಾಯಕರನ್ನ ನಾವು ಕಳ್ಕೊಂಡಿದ್ದೀವಿ. ಅವ್ರಿಗಿದ್ದಂಥ ಜ್ಞಾನ, ಬುದ್ಧಿ, ಅವರು ಪ್ರತಿದಿನ ಬಡವ್ರ ಪರವಾಗಿ ಸೇವೆ ಮಾಡ್ತಾಯಿದ್ರು. ಇಂಥ ಒಂದು ಸಣ್ಣ ಹಳ್ಳಿಯಿಂದ ಬೆಂಗಳೂರಿಗೆ ಬಂದು ಯಾರೇ ಏನೇ ಕೇಳಿದ್ರು ಅವ್ರಿಗೆ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡ್ತಾಯಿದ್ರು. ಅದರಲ್ಲೂ ಹೆಚ್ಚು ಮಕ್ಕಳಿಗೋಸ್ಕರ, ವಿದ್ಯೆಗೋಸ್ಕರ ಅವರು ಮಕ್ಕಳು ಓದಲಿ ಅನ್ನೋಕ್ಕೋಸ್ಕರ ತುಂಬ ಶ್ರಮ ಹಾಕ್ತಾಯಿದ್ರು. ಅಂಥ ವ್ಯಕ್ತಿನ ನಾವು ಇವತ್ತು ಕಳ್ಕೊಂಡಿದ್ದೀವಿ. ನಮಗೆ ಹೇಳೋಕ್ಕಾಗದೇ ಇರೋಷ್ಟು ನಷ್ಟ ಆಗಿದೆ.
ಅಲ್ಲೇ ನಿಲ್ಸು, ಅಲ್ಲೇ ನಿಲ್ಸು.
ತುಂಬ ಒಳ್ಳೆಯ ನಾಯಕನ ಕಳ್ಕೊಂಡಿದ್ದೀವಿ. ಅವ್ರ ಕುಟುಂಬಕ್ಕೆ ಶಾಂತಿ ಸಿಗಲಿ, ನೆಮ್ಮದಿ ಸಿಗಲಿ.
ನನ್ನ ಹೆಸರು ಚಂದ್ರಪ್ಪ ಅಂತೇಳಿ, DSS ದಲಿತ ಸೇವಾ ಸಂಘದ ರಾಜ್ಯಾಧ್ಯಕ್ಷರು. ಇವತ್ತು ಅಣ್ಣ ಚನ್ನಕೃಷ್ಣಪ್ಪನ ಅಣ್ಣ ನಾವು ಕಳ್ಕೊಂಡಿದ್ದು ನಮಗೆ ಬಹಳ ನೋವಿನ ಸಂಗತಿಯಾಗಿದೆ. ನಿಜವಾಗ್ಲೂ ಕೂಡ ಇಂಥ ನಾಯಕನನ್ನ ಸುಮಾರು ವರ್ಷಗಳಿಂದ ನಾವು ಜೊತೆಲಿದ್ದೀವಿ, ಒಕ್ಕೂಟದಲ್ಲಿದ್ದೀವಿ ಮತ್ತು ಅವ್ರ ಕೆಲಸ ಕಾರ್ಯಗಳನ್ನು ನೋಡಿ ನಮಗೆ ಬಹಳ ಸಂತೋಷವಾಗಿ ಅವ್ರ ಜೊತೆಯಲ್ಲಿ ಒಟ್ಟಿಗೆ ನಾವೆಲ್ಲರೂ ಕೂಡ ಇದ್ದೀವಿ. ಇವತ್ತು ಅಣ್ಣ ಚನ್ನಕೃಷ್ಣಪ್ಪನವರನ್ನ ಇಡೀ ಸರ್ಕಾರ ಯಾವ ಮಟ್ಟದಲ್ಲಿ ಗುರುತಿಸಿದೆ ಅಂತ ಹೇಳಿದ್ರೆ, ನಿಜವಾಗ್ಲೂ ಕೂಡ ಸುಮಾರು ದಲಿತ ಸಂಘಟನೆ ಅಧ್ಯಕ್ಷರುಗಳನ್ನ ನೋಡಿದ್ದೀನಿ, ಯಾವುದೇ ಕಾರಣಕ್ಕೂ ಇಂಥ ಹೆಸರು ಯಾರೂ ಮಾಡಲಿಲ್ಲ. ಇಂಥ ನಾಯಕನನ್ನ ನಾವು ಕಳ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ನಮಗೆ ಬಹಳ ನೋವಾಗ್ತದೆ. ಅಂತ ನಾಯಕರು ಇನ್ನು ಮುಂದೆ ಆದರೂ ಇನ್ನೂ ಹುಟ್ಟಿ ಬರಲಿ, ಈ ಸಮುದಾಯಕ್ಕೆ ಒಳ್ಳೆ ರೀತಿ ಕೆಲಸಗಳು ಮಾಡಲಿ, ಆ ಸಮುದಾಯಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾನಂತೂ ಭಾವಿಸಿ.
ದಲಿತ ಚೇತನ ಅಂದರೆ ತಪ್ಪಾಗ್ಲಾರ್ದು. ದಲಿತನ ಚೇತನ ಹಾಗೂ ದಲಿತರಿಗೆಲ್ಲ ಧ್ವನಿಯಾಗಿ ನಿಂತಿದ್ದಂಥ ಒಂದು ಒಳ್ಳೆ ಇದನ್ನು ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ. ಇನ್ನು ಮುಂದೆ ಯಾರು ಯಾವ ಥರ ನಮ್ಮ ಮುಂದಿನ ದಿಕ್ಕು ಅನ್ನೋದು ಕನ್ಫ್ಯೂಸ್ ಆಗಿಬಿಟ್ಟಿದೆ. ಅಂದರೆ ನಾವು ದಿಕ್ಕೇ ಕಾಣದೆ ದಾರಿ ಹುಡುಕ್ತಾ ಇದ್ದೀವೇನೋ ಅನ್ನೋ ಸ್ಥಿತಿಗೆ ಬಂದಿದ್ದೀವಿ. ಇವತ್ತು ಎಲ್ಲರಿಗೂ ನೋವಿದೆ. ನಮ್ಮ ದಲಿತರ ಧ್ವನಿ ಆಗಿದ್ದಂಥ ಒಂದು ದೊಡ್ಡ ಚೇತನನ್ನು ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ ಇವತ್ತು. ಅವರು ಮನೆಯವ್ರಿಗೂ ಅವ್ರ ಕುಟುಂಬಸ್ಥರಿಗೂ ಎಲ್ಲ ನನ್ನ ದಲಿತ ಸಮುದಾಯಕ್ಕೆ ಈ ದುಃಖನ ಭರಿಸುವಂಥ ಆ ಬಾಬಾ ಸಾಹೇಬರು, ಬುದ್ಧರು ಅವ್ರ ಆಶೀರ್ವಾದ ಸದಾ ಎಲ್ಲರಿಗೂ ಇರಲಿ. ಮುಂದೆ ಇಂಥ ಒಂದು ನಾಯಕರು ನಮ್ಮಲ್ಲಿ ಹುಟ್ಟಿ ಬರಲಿ ಅಂತ ನಾನು ಅವ್ರ ಆತ್ಮಕ್ಕೆ ಶಾಂತಿ ಕೊಡ್ತೀನಿ.
ಇಡೀ ರಾಜ್ಯಾದ್ಯಂತ ನೊಂದವರ ಧ್ವನಿಯಾಗಿ, ವಿಶೇಷವಾಗಿ ಸರ್ಕಾರದ ಲೆವೆಲಲ್ಲಿ ಅನೇಕ ಪಾಲಿಸಿ ಮ್ಯಾಟ್ಗಳನ್ನು ಮಾಡಿಸುವಲ್ಲಿ ಬಹಳ ಪರಿಣಿತರಾಗಿದ್ದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿದ್ದಂಥ ಚನ್ನಕೃಷ್ಣಪ್ಪ ಅಣ್ಣನವರನ್ನ ಇವತ್ತು ನಾವು ಕಳ್ಕೊಂಡು ಇಡೀ ದಲಿತ ಸಮುದಾಯ ಇವತ್ತು ನೋವಲ್ಲಿದೆ.
ಮತ್ತೆ ಬರೀ ದಲಿತ ಸಮುದಾಯ ಮಾತ್ರ ಅಲ್ಲ, ಅವರ ನಂಬಿದಂಥ ಅನೇಕ ಅನೇಕ ಕುಟುಂಬಗಳು, ಅನೇಕ ವಿದ್ಯಾರ್ಥಿಗಳಿಗೆ ಅವರು ದಾರಿದೀಪ ಆಗಿರ್ತಿದ್ರು. ಸ್ಕಾಲರ್ಶಿಪ್ಗಳನ್ನು ಕೊಡಿಸೋದ್ರಲ್ಲಾಗಿರ್ಬೋದು, ಆ SCP portal ಇದ್ದಂಥ ನ್ಯೂನತೆಗಳನ್ನು ಕಂಡುಹಿಡಿದು ಸರ್ಕಾರದ ಗಮನ ಸೆಳೆಯುವಂಥ ವಿಷಯ ಆಗಿರ್ಬೋದು. ಮತ್ತು ನಮ್ಮ ಪ್ರತಿಭಾವಂತ ವಿದ್ಯಾರ್ಥಿಗಳು ಬೇರೆ ದೇಶದಲ್ಲಿ ಓದಲಿಕ್ಕೆ ಸರ್ಕಾರದ ಮೇಲೆ ಒತ್ತಡ ತಂದು ಅವ್ರಿಗೆ ಸ್ಕಾಲರ್ಶಿಪ್ಪನ್ನು ರಿಲೀಸ್ ಮಾಡಿಸುವಂಥ ಪ್ರಯತ್ನಗಳಾಗಿರ್ಬೋದು. ಈ ರೀತಿ ವರ್ಷ ಪೂರ್ತಿ ಅವರು ವಿದ್ಯಾರ್ಥಿಗಳ ಪಾಲಿಗೆ ನಿಜವಾಗ್ಲೂ ಅವ್ರ ಧ್ವನಿಯಾಗಿ ಕೆಲಸ ಮಾಡ್ತಾ ಇದ್ರು. ಇನ್ನು ಮುಂದೆ ಅವ್ರಿಗೆ ಯಾರು ಅನ್ನೋದು ಪ್ರಶ್ನೆಯಾಗಿ ಉಳಿದಿರುವಂಥದ್ದು. ಬರೀ ದಲಿತ ಸಮುದಾಯಕ್ಕೆ ಮಾತ್ರ ಅಲ್ಲ, ಅವ್ರ ಕುಟುಂಬಕ್ಕೂ ಕೂಡ ತುಂಬಲಾರದ ನಷ್ಟ. ಈ ರೀತಿಯ ಒಂದು ಕಮಿಟ್ಮೆಂಟ್ ಇರುವಂಥ ಲೀಡ್ರು ಬಹುಶಃ ಕೆಲವೇ ಕೆಲವರಲ್ಲಿ ಇವರು ಅಗ್ರಗಣ್ಯರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಇವತ್ತು ಈ ದಲಿತ ಸಮುದಾಯ ಇಂಥ ಒಬ್ಬ ನಾಯಕನನ್ನ ಕಳ್ಕೊಂಡು ತಬ್ಲಿಯಾಗಿದೆ. ಆ ದಲಿತ ಸಮುದಾಯಕ್ಕೆ ಈ ನೋವನ್ನು ಭರಿಸುವಂಥ ಶಕ್ತಿಯನ್ನ ಭಗವಾನ್ ಬುದ್ಧರು, ಬಾಬಾ ಸಾಹೇಬರೇ ಕೊಡಬೇಕು. ಈ ಮೂಲಕ ಮತ್ತೆ ನಾನು ಅವರಿಗೆ ಆತ್ಮಕ್ಕೆ ಶಾಂತಿಯನ್ನು ಕೋರ್ತೇನೆ.
ಇವತ್ತು ನಾವು ಕಳ್ಕೊಂಡಿದ್ದೀವಿ ಅಂದರೆ ನಮ್ಮ ಸಮುದಾಯ ಭಾಳ ದುಃಖದಲ್ಲಿದೆ. ಖಂಡಿತ ನಾವು ಅವ್ರನ್ನ ಕಳ್ಕೊಂಡಿಲ್ಲ, ನಮ್ಮ ಹೃದಯದಲ್ಲಿ, ಎಲ್ಲರ ಹೃದಯದಲ್ಲಿ ಇದ್ದಾರೆ ಅಂತಕ್ಕಂಥ ಭಾವನೆಯನ್ನು ನಾವು ವ್ಯಕ್ತಪಡಿಸ್ತಾ ಇದ್ದೇವೆ. ಒಬ್ಬ ಪ್ರಾಮಾಣಿಕ ದಲಿತ ಮುಖಂಡರು ಅಂದರೆ ನಮ್ಮ ಚನ್ನಕೃಷ್ಣಪ್ಪನವರು. ಅವರು ಇಡೀ ಎಲ್ಲ ಜಿಲ್ಲೆಗಳಲ್ಲೂ ಪ್ರಯಾಣ ಮಾಡಿ ಸ್ವಂತ ಖರ್ಚಿನಿಂದ ಪ್ರತಿಯೊಬ್ಬ ಬಡವರನ್ನು ಆರ್ಥಿಕ ಸಮಸ್ಯೆಗಳು ಏನೇ ಇದ್ರೂ ಸಹ ಅವರು ಅದನ್ನು ಅರ್ಥ ಮಾಡಿಕೊಂಡು ಅವರ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ತಾ ಇದ್ದ ಏಕ ವ್ಯಕ್ತಿ ಅಂದರೆ ನಮ್ಮ ರಾಜ್ಯದಲ್ಲಿ ಒಬ್ಬ ಪ್ರಾಮಾಣಿಕ ಒಬ್ಬ ಮುಖಂಡರು ಅಂದರೆ ನಮ್ಮ ಚನ್ನಕೃಷ್ಣಪ್ಪನವರು. ಭಾಳಷ್ಟು ಹೋರಾಟಗಳನ್ನು ಮಾಡಿದ್ದಾರೆ, ಭಾಳಷ್ಟು ಬಡವರಿಗೆ ಸಹಾಯವನ್ನು ಸಹ ಮಾಡ್ಕೊಂಡು ಬಂದು, ಹಾಗಾಗಿ ಅವರು ನಮ್ಮ ಎಲ್ಲರ ಹೃದಯಗಳಲ್ಲಿ ಇದ್ದಾರೆ ಅಂತಕ್ಕಂಥ ಭಾವನೆಯನ್ನು ನಾನು ವ್ಯಕ್ತಪಡಿಸ್ತೇನೆ. ಜೈ ಭೀಮ್.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂಥ ಚನ್ನಕೃಷ್ಣಪ್ಪ ಸರ್ ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ. ಇಡೀ ನಮ್ಮ ಸಮುದಾಯಕ್ಕೇನೆ ನಷ್ಟ, ತುಂಬಲಾಗದಂತಹ ನಷ್ಟ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗೆ ಅವರ ಮನೆಯವರಿಗೂ ಹಾಗೂ ನಮ್ಮ ಸಮುದಾಯದ ಎಲ್ಲರಿಗೂ ಈ ದುಃಖವನ್ನ ಭರಿಸುವಂತ ಶಕ್ತಿಯನ್ನ ಬಾಬಾ ಸಾಹೇಬರು ಕೊಡ್ಲಿ, ಬುದ್ಧ ಬಸವ ಅಂಬೇಡ್ಕರ್ ಅವ್ರು ಕೊಡ್ಲಿ ಅಂತ ನಾನು ಹೇಳ್ತಾ ಕೇಳ್ಕೊಂತೀನಿ. ಹಾಗೆ ಅವ್ರು ನಮ್ಮನ್ನ ಅಗಲಿದ್ರು, ನಮ್ಮ ಮನಸ್ಸಿನಲ್ಲಿ ಅವರು ಅವರ ನೆನಪು ಸದಾ ಇರುತ್ತೆ ಅಂತ ಹೇಳಕ್ ಬಯಸ್ತೀನಿ. Thank you.